ನಾನು ಈಗ ಯಾರು ಕೆಲವರೆಲ್ಲ ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಅನ್ನೋ ಬಗ್ಗೆ ಬಹಳ ಇದೆ ಕಾರಣ ಇಷ್ಟೇ ಇದು ದುರುದ್ದೇಶದಿಂದ ಇದನ್ನು ರಾಜಕೀಯವಾಗಿ ನನ್ನ ವಿರುದ್ಧ ಸೋತಿರ್ತಕ್ಕಂಥ ಮಾಜಿ ಶಾಸಕರು ಅವರಿಗೆ ಅಂಬೇಡ್ಕರ್ ಭವನ ನಾನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರ್ತೀನಿ ಅಂತ ಅವರಿಗೆ ಸಲ್ಲಿಸಿದೆ ನಾವಲ್ಲಿ ದೊಡ್ಡ ಅಂಬೇಡ್ಕರ್ ಅಂಬೇಡ್ಕರ್ ಅವರ ದೊಡ್ಡ ಮೂರ್ತಿಯನ್ನು ಅಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತ ನಾವು ಅವರು ಚುನಾವಣೆ ಪೂರ್ವದಲ್ಲಿ ಕೂಡ ಅಂಬೇಡ್ಕರ್ ಭವನ ಯಾವ ರೀತಿ ಮಾಡಿದ್ದಾರೆ ಮತ್ತೊಂದು ಮಾಡ್ತಿದ್ದಾರೆ ನೀವೆಲ್ಲ ನೋಡಿದ್ರೆ ಒಂದು ಮೂರ್ತಿ ತಂದು ಇಟ್ಬಿಡಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ರು ಯಾಕೋ ಅದು ಫಲ ಕೊಡಲಿಲ್ಲ ಯಾಕಂದರೆ ರಾಜಕೀಯ ಲಾಭ ತಗೋಬೇಕು ಅಂತ ಹೇಳಿ ಪ್ರಯತ್ನ ಪ್ರಯತ್ನಪಟ್ಟರು ಫಲ ಆಗಿಲ್ಲ ಆದರೆ ನಾವು ಆ ರೀತಿ ಮಾಡೋಕ್ಕೆ ಹೋಗಿಲ್ಲ ನಾವು ಅದಕ್ಕೊಂದು ಒಳ್ಳೆ ರೂಪ ಕೊಡಬೇಕು ಎಲ್ಲ ಜಾತಿ ವರ್ಗದ ಜನ ಅಂಬೇಡ್ಕರ್ ಅವರ ಭವನ ಅಂಬೇಡ್ಕರ್ ಅವರ ಬಗ್ಗೆ ಎಲ್ಲರೂ ಗೌರವ ಅಂಬೇಡ್ಕರ್ ಅವರ ಒಂದು ಹೆಸರು ಉಳಿಬೇಕು ಚಿರಕಾಲ ಅಂತಕ್ಕಂಥದ್ದು ನನ್ನದರ ಒಂದು ಉದ್ದೇಶ ಆ ರೀತಿಯಾಗಿ ಅಂಬೇಡ್ಕರ್ ಅವರ ಒಂದು ಒಳ್ಳೆ ಪುತ್ನಿ ಮಾಡಬೇಕು ಒಂದು ರಕ್ಷಣೆ ಇರ್ತಕ್ಕಂಥ ಜಾಗ ಒಂದು ಯಾವುದೇ ರೀತಿ ಅದಕ್ಕೆ ಒಂದು ಗೌರವಿತ ಸ್ಥಾನದಲ್ಲಿ ಕೂರಿಸಬೇಕು ಅದಕ್ಕೆ ಅಂಬೇಡ್ಕರ್ ಅವನು ಸೂಕ್ತ ಅಂತೇಳಿ ನಾವು ಅದಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಆದರೆ ಇಲ್ಲಿ ಒಂದು ಶಾಲೆ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಬಂದಂಥವ್ರು ಶಾಲೆ ಅಭಿವೃದ್ಧಿಯನ್ನು ಪಕ್ಕಕ್ಕಿಟ್ಟು ನಾವು ನಿಲ್ಸ್ಕೋದಿತ್ತಲ್ಲೋ ಶಾಲೆ ಅಭಿವೃದ್ಧಿ ನಿಲ್ಲಿಸ್ಕೊಟ್ರಿ ನಾವು ಎಂಬ ಎ ಆಗಿದ್ದೀವಿ ನೀವೇನು ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಅದಕ್ಕೂ ಅಡ್ಡಿಪಡಿಸ್ತೀನಿ ಪಟ್ಟಿ ಬೇಕು ಆದರೆ ಅವರು ಇದನ್ನು ಈ ರೀತಿಯಾಗಿ ಜನರಿಗೆ ತಪ್ಪದಾರಿಗೆ ಇಡಿಬೇಕು ಅಂತಕ್ಕಂಥ ಇತ್ತಂದರೆ ಅದನ್ನು ಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ ಇದು ಕಾನೂನು ಪ್ರಕಾರ ಅವಕಾಶ ಇಲ್ಲ ಅನುಮತಿ ತಗೋಬೇಕು ಈ ರೀತಿ ಎಲ್ಲೆಂದರಲ್ಲಿ ಮೂರ್ತಿಗಳನ್ನು ಇಡುವಂಥದ್ದು ಮುಖ್ಯಕ್ಕೆ ನಾಳೆ ಯಾರು ಏನಾದರೂ ಅನಾಹುತ ಆದರೆ ಏನಾದರೂ ಯಾರಾದರೂ ಅಲ್ಲಿ ಹೋಗಿ ಒಂದು ಹೆಚ್ಚು ಕಮ್ಮಿ ಮಾಡಿದರೆ ಇವತ್ತು ನೋಡಿ ಜಿಲ್ಲೆಯಲ್ಲಿ ಹಲವಾರು ಕಡೆ ಥರ ಸಂಸ್ಥೆಗಳನ್ನು ಉದ್ಭವ ಆಗ್ತಾ ಇದ್ದೀವಿ ನಾಳೆ ಯಾರು ಜುವಣಗಾರರಾಗ್ತಾರೆ ನಾಳೆ ನಾಳೆ ನಮ್ಮ ಅದಕ್ಕೂ ನಮ್ಮನ್ನೇ ತಪ್ಪು ಮಾಡ್ತಾರೆ ಇದೆಲ್ಲ ಅನುಮತಿ ತೊಗೋಬೇಕು ಅಂತ ಹೇಳಿದಾಗ ಬಹುಶಃ ಅವರು ಇವರ ಕುಮ್ಮಕ್ಕಿತ್ತು ಅವರು ಸದಾ ಅವರು ಪರವಾಗಿದ್ದಂಥ ವ್ಯಕ್ತಿ ಅವರು ಅದನ್ನು ದೊಡ್ಡದಾಗಿ ಮಾಡಿದ್ರು ಆದರೂ ನಾವು ಭಾಳ ತಾಳ್ಮೆಯಿಂದ ಇದ್ದೀವಿ ರಾತ್ರಿ ಇವತ್ತು ರಾತ್ರಿ ತೆರವುಗೊಳಿಸ್ರು ಅಂತ ಹೇಳ್ತಾರಲ್ಲ ರಾತ್ರೋ ರಾತ್ರಿ ತಂದಿರುವಂಥ ಅವಶ್ಯಕತೆ ಏನು ಹಿಂಗಾರು ಅಂಬೇಡ್ಕರ್ ಅವ್ರನ್ನ ಇವರು ಅಷ್ಟು ಗೌರವ ಕೊಟ್ಟು ಯಾಕೆ ಅದನ್ನು ಸ್ಥಾಪನೆ ಮಾಡಬೇಕು ಅಂತ ಒಳ್ಳೆಯ ಉದ್ದೇಶ ಆಗಿದ್ದರು ಯಾಕೆ ಅನುಮತಿ ತಗೊಂಡು ಒಂದು ಕಾನೂನುಬದ್ಧವಾಗಿ ಯಾಕೆ ಅದನ್ನು ನೀಡುವಂಥ ಪ್ರಯತ್ನ ಮಾಡ್ತಿದ್ದೆ ರಾತ್ರೋರಾತ್ರಿ ರಾತ್ರಿ ಯಾಕೆ ಅಂಬೇಡ್ಕರ್ ಅವ್ರಿಗೆ ಆಗೋ ರೀತಿಯಲ್ಲಿ ಯಾಕೆ ತಂದಿತ್ತು ಜಿಲ್ಲಾಡಳಿತ ಅವತ್ತೇ ಮನಸ್ಸು ಮಾಡಿದರೆ ಅವತ್ತೇ ಬೆಳಗ್ಗೆ ತೆಗೆದೋದು ಅದನ್ನು ನಾವು ಯಾವುದು ಅದನ್ನು ಆ ಬರುವಂಥ ಕೆಲಸ ಮಾಡ್ತೀವಿ ಕಾನೂನಲ್ಲಿ ಏನು ಅವಕಾಶ ಇದೆ ಏನು ಅವ್ರಿಗೆ ಅನುಮತಿ ಕೊಡೋದು ಮತ್ತೊಂದು ಕೊಡೋದು ಇವೆಲ್ಲ ನಾವು ಪ್ರಕ್ರಿಯೆಗಳನ್ನು ನಾವು ಅವ್ರೆಷ್ಟೇ ನಮ್ಮ ಮೇಲೆ ಆಪಾದನೆಗಳು ಮಾಡಿದ್ರು ಕೂಡ ನಾನು ಭಾಳ ಸಮಾಧಾನವಾಗಿ ಅದಕ್ಕೆ ಎಲ್ಲ ಪ್ರಕ್ರಿಯೆಗಳನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡೋದರಿಂದ ಹೇಳಿ ಎಲ್ಲ ಮಾಡಿದ್ದೀನಿ ಆದರೆ ಸುಪ್ರೀಂ ಕೋರ್ಟು ಹೈಕೋರ್ಟ್ ಆದೇಶಗಳ ಹಿನ್ನೆಲೆ ಕೋರ್ಟಲ್ಲಿ ದಾವೆ ಆಗಿ ಕೋರ್ಟಲ್ಲಿ ಸ್ಪಷ್ಟವಾಗಿ ಅದನ್ನು ನೀವು ಸುಪ್ರೀಂ ಕೋರ್ಟ್ ಹೈಕೋರ್ಟು ಆದೇಶಗಳನ್ನು ಒಂದು ತೀರ್ಮಾನದ ಪ್ರಕಾರ ನೀವು ಕ್ರಮ ತಗೋಬೇಕಂತ ಜಿಲ್ಲಾಡಳಿತಗಳು ಸೂಚನೆ ಕೊಟ್ಟಿದ್ದಾರೆ ಆದರೂ ಸುಮಾರು ಒಂದೂವರೆ ಎರಡು ತಿಂಗಳಿಂದ ಬಂದಿರಬೇಕದ್ದು ಆದೇಶ ಆದರೂ ಭಾಳಷ್ಟು ಅವರು ಜಿಲ್ಲಾಡಳಿತ ಅದಕ್ಕೆ ಒಂದು ತಾಳ್ಮೆಯನ್ನು ಇದ್ದಾರೆ ಕಡೆಗೆ ಅಂತಿಮವಾಗಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂತ ಹೇಳಿ ಅವರು ಅದನ್ನು ಅವರು ಕಾನೂನುಬದ್ಧವಾಗಿ ಎಲ್ಲ ರೀತಿ ಅವರು ಅಂಬೇಡ್ಕರ್ ಅವರು ಗೌರವ ಬರೋ ರೀತಿಯಲ್ಲಿ ಅವರು ಅದನ್ನು ಸ್ಥಳಾಂತರ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಇದಕ್ಕೆ ಇವರು ಎಲ್ಲರಿಗೂ ಬೈತೀವಿ ಮಾಡ್ತೀವಿ ಅಂತ ಸಂತೋಷ ನಾನು ಈಗ ಹತ್ತು ವರ್ಷ ನನಗೆ ಭಾಳಷ್ಟು ಪಾಠ ಕಲಿತಿದ್ದೀನಿ ಬಯೋ ಅಂಥವ್ರಿಗೆ ನಾನು ಮತ್ತೆ ಬೈದರೆ ಬಹುಶಃ ನನಗೂ ಅವ್ರಿಗೂ ವ್ಯತ್ಯಾಸ ಇರೋಲ್ಲ ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ ನನಗೆ ಬೈದಷ್ಟು ಅವರಿಗೆ ಸಂತೋಷ ಆಗಿ ಅವರು ಊಟ ಮಾಡಿದ್ದು ಜೀರ್ಣ ಆಗುತ್ತೆ ಅಂದರೆ ಇನ್ನಷ್ಟು ಬಯಲಿ ಅವ್ರ ಆರೋಗ್ಯವಂತರಾಗಿರಲಿ ಅಂತಕ್ಕಂಥ ಪ್ರಾರ್ಥನೆ ನಾನು ಮಾಡ್ತೇನೆ ಆದರೆ ಹಿಂದೆ ಇದ್ದಾರಲ್ಲ ಮಹಾನ್ ಭಾವರು ಮಾಜಿ ಶಾಸಕರು ಬಹುಶಃ ಅವರು ಅಟ್ಯಾಚ್ ಆಗಿದೆ ಅಧಿಕಾರ ಶಾಶ್ವತ ಅಂತಕ್ಕಂಥ ಭಾವನೆ ಅಂತ ಹೇಳ್ತಾರೆ ಅಧಿಕಾರ ನನಗೂ ಶಾಶ್ವತ ನಾನು ಇವುಗಳೇ ಹೇಳ್ತಾ ಇದ್ದೇನೆ ಗೊತ್ತೇ ನನಗೂ ಶಾಶ್ವತ ಅಲ್ಲ ಅವ್ರಿಗೂ ಶಾಶ್ವತ ಅಲ್ಲ ಇನ್ನು ಎಷ್ಟು ನಮ್ಮ ಮೇಲೆ ವಿಶ್ವಾಸ ಇಟ್ಕೊಳ್ತಾರೆ ಕಾರಣಗಳು ಬೇರೆ ಬೇರೆ ಮತ ಮಾತಾಡುವಂಥ ಸಂದರ್ಭದಲ್ಲಿ ಅವ್ರು ಬೇರೆ ಬೇರೆ ಅದನ್ನು ಅಲತೆ ಮಾಡಿ ಇವತ್ತು ನನಗೆ ಅವಕಾಶ ಕೊಟ್ಟಿದ್ದಾರೆ ನಾನು ಒಳ್ಳೆ ಕೆಲಸ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ ಆದರೆ ಅವ್ರಿಗೆ ಎರಡು ನೋಡಿ ಈ ಥರ ಯಾಕೆ ಆಲೋಚನೆ ಬರಲಿಲ್ಲ ಈ ರೀತಿ ಬಡವರಿಗೆ ಈ ರೀತಿ ವಾಹನ ಕೊಡ್ಬೋದು ಈ ರೀತಿ ಇಂತಲೂ ಕ್ಷೇತ್ರದಲ್ಲಿ ಬದುಕಲ್ಲಿ ಒಂದು ಬದಲಾವಣೆ ತರುವಂಥ ಪ್ರಯತ್ನ ಮಾಡ್ಬೋದು ಅಂತ ಒಂದು ಆಲೋಚನೆ ಬಂದಿದೆ ನಿರಂತರವಾಗಿ ಅವರಿಗೆ ಆಲೋಚನೆಗಳೇ ಬಂದಿಲ್ಲ ಬಹುಶಃ ಎರಡು ವರ್ಷದಿಂದ ಅವರು ಈ ಸರ್ಕಾರಕ್ಕೆ ಎಷ್ಟು ಆದಾಯ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ ಎಷ್ಟು ಖರ್ಚಾಗಿದೆಯೋ ದಿನ ಸಾಯಂಕಾಲ ನನಗೆ ಗೊತ್ತಿಲ್ಲ ಅದು ಬಹುಶಃ ಸರ್ಕಾರಕ್ಕೆ ಎಷ್ಟು ಆದಾಯ ಬಂದಿರ್ಬೋದು ಅಂತ ನಾನು ಭಾವಿಸ್ತೇನೆ ಅವರು ಈ ನೋನಲ್ಲೇ ಅವರು ಈ ರೀತಿ ಇವರು ಅಂಬೇಡ್ಕರ್ ಅವರು ಭವನ ಚೆನ್ನಾಗಿ ಮಾಡ್ತಾ ಇದ್ದಾರೆ ವಾಲ್ಮೀಕಿ ಭವನ ಚೆನ್ನಾಗಿ ಮಾಡ್ತಾಯಿದ್ದಾರೆ ಎಲ್ಲ ಸಮುದಾಯಗಳಿಗೆ ಜಾಗ ತೆಗೆದು ಹೋಗ್ತಾ ಇದ್ದಾರೆ ಇದೆಲ್ಲ ಮಾಡಿಬಿಟ್ರೆ ಎಲ್ಲ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳು ಭಾಳ ವೇಗವಾಗಿ ಆಗ್ತಾಯಿದ್ದಾರೆ ಇದೆಲ್ಲ ನಾನು ಮಾಡಲಿಲ್ಲವಲ್ಲ ಇದೆಲ್ಲ ಮಾಡಿಬಿಟ್ರೆ ಮತ್ತೆ ಜನ ಅವರಿಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಓಟ್ ಕೊಟ್ಬಿಡ್ತಾರೆ ಅದಕ್ಕೆ ಸಮಾಜದಲ್ಲಿ ಜಾತಿ ಹೆಸರಲ್ಲಿ ಇಲ್ಲೇ ಏನು ಅವರು ಪ್ರಯತ್ನ ಮಾಡಿ ಪ್ರಯೋಗಗಳನ್ನು ಮಾಡಿ ಸ್ವಲ್ಪ ಮಟ್ಟಕ್ಕೆ ಯಶಸ್ಸು ಬಂದಿದ್ರು ಮತ್ತು ಅದೇ ಒಂದು ಪ್ರಯತ್ನ ಮಾಡಬೇಕು ಈ ರೀತಿ ಸೃಷ್ಟಿ ಮಾಡಬೇಕು ಅಂಥೇಳಿ ಪಾಪ ಮುಗ್ ಮುಗ್ಧರಿಗೆ ಭಾಳ ದೊಡ್ಡ ಮಟ್ಟದಲ್ಲಿ ಒಂದು ಹಣ ಕೊಡುವಂಥದ್ದು ಮತ್ತೊಂದು ಕೊಡುವಂಥದ್ದು ಆಮಿಷ ಒಡ್ಡುವಂಥದ್ದು ಏನೇನು ಅವರು ಮೆನ್ನೆಲ್ಲ ಮೊನ್ನೆ ಎಲ್ಲೆಲ್ಲಿ ಕಾಲೋನಿಗಳಲ್ಲಿ ನನ್ನ ವಿರುದ್ಧ ಏನು ಹೇಳಿದ್ರು ಏನೆಲ್ಲ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರು ಎಲ್ಲ ಸಂಪೂರ್ಣ ಮಾಹಿತಿ ನನಗೆ ತಗಿದೆ ಸಂತೋಷ ಈಗ ನಾನು ನೋಡಿ ಈಗ ವಿನೋಬ ಕಾಲನಿ ವಿನೋಬ ಕಾಲನಿ ಸಂಪೂರ್ಣವಾಗಿ ಹೊಸ ವ್ಯವಸ್ಥೆಗೆ ಹೊಸ ಅಲ್ಲಿ ಒಂದು ಸಮುದಾಯ ಭವನ ಮಾಡಬೇಕು ಅಂತೇಳಿ ಕೆಲವೇ ಅಂಗನವಾಡಿ ಕರ್ಕೊಂಡು ಹೋಗ್ತೀನಿ ಸುಮಾರು ಒಂದುವರೆ ಕೋಟಿಗಿಂತ ಹೆಚ್ಚು ಒಂದು ವಿನ್ಯಾಸ ಮಾಡ್ತಿದ್ದೀನಿ ಅಲ್ಲಿ ರಕ್ಷೆ ಇದೆ ರಕ್ಷೆ ಅಭಿವೃದ್ಧಿ ಕೆಲಸಕ್ಕೂ ನಾನು ಅದಕ್ಕೆ ಪ್ಲ್ಯಾನ್ ಮಾಡಿದ್ದೀನಿ ನನಗೆ ಆದಷ್ಟು ಬೇಗ ಅದನ್ನು ಮನೆಯ ಎಸ್ಟಿಮೇಟನ್ನು ನೋಡಿದ್ದೀನಿ ಅದು ಡಿಸೈನ್ ನೋಡಿದ್ದೀನಿ ಈಗ ಆದಷ್ಟು ಬೇಗ ಅದನ್ನು ಮಂಜೂರು ಮಾಡ್ತೀನಿ ಹತ್ತಿನ ಕಾಲನಿಯಲ್ಲಿ ಒಂದು ಅಲ್ಲಿ ಒಂದು ಆರೋಗ್ಯ ಕೇಂದ್ರ ನಾವು ನಮ್ಮ ಕ್ಲಿನಿಕ್ ಮಾಡಿದ್ದೀವಿ ಅಲ್ಲಿ ನಮ್ಮ ಕ್ಲಿನಿಕ್ ಮಾಡೋದ್ರ ಜೊತೆಗೆ ಮೇಲೆ ಅಲ್ಲಿ ಲೈಬ್ರರಿ ಮಾಡಬೇಕು ಮಾಡಬೇಕು ನಗರೋತ್ಥಾನ ಸ್ಕೀಮಲ್ಲಿ ಅಲ್ಲೂ ಕೆಲವು ಭಾಳ ವರ್ಷದಿಂದ ಪೆಂಡಿಂಗ್ ಇದ್ದಿದ್ದು ಸುಮಾರು ಆರು ರಸ್ತೆಗಳು ಕೂಡ ಮಾಡ್ತಾಯಿದ್ದೀವಿ ಇದು ಯುವಗಿರಿ ಇದೆಯೆಲ್ಲ ಪ್ರತಿಯೊಂದು ಮಾಡ್ತಾಯಿದ್ದೀವಿ ಈಗ ನಾನು ಈಗ ಆಶ್ರಯ ಬಡಾವಣೆ ಕೋಟೆ ಕಾಲೋನಿಗೆ ಮತ್ತು ಎಲ್ಲ ಸುಮಾರು ಏಳು ಕಾಲೋನಿಗಳಿಗೂ ಸಮಸ್ಯೆ ಇದು ಮಾಡ್ತಿದ್ದೀನಿ ಒಂದು ದೂರದೃಷ್ಟಿ ಇಟ್ಟನ್ನು ನಾವು ನೋಡ್ತಾ ಇದ್ದೀವಿ ಈಗ ರಾಜ್ಯ ನಮ್ಮ ಇದು ಆಶ್ರಯ ಬಡಾವಣೆಯಲ್ಲಿ ಸ್ಮಶಾನ ಎರಡಕ್ಕೆ ನೋಡ್ತಿದ್ದೀನಿ ಈ ಥರ ಎಲ್ಲ ಎಲ್ಲ ಭಾಗದಲ್ಲೂ ನಾವು ಆ ವರ್ಗದ ಜನರಿಗೆ ನಾನು ಯಾವತ್ತೂ ನಾನು ನಿವಾಸ ಮಾಡಿಲ್ಲ ಸಿಮೆಂಟ್ ಖರ್ಚು ಮಾಡುತ್ತಿರೋದಿರ್ಬೋದು ಮೈಸೂರಲ್ಲಿ ಎಲ್ಲ ಇವತ್ತು ಬೇಜ ಕಾಲೋನಿ ಇರ್ಬೋದು ಸುಮಾರು ಏಳ್ನೂರ ತೊಂಬತ್ತು ಮನೆಗಳು ಏಳ್ನೂರ ತೊಂಬತ್ತೆಂಟು ಮನೆ ಕೊಟ್ಟಿರೋದು ಇರ್ಬೋದು ನೂರ ಅರವತ್ತು ಮನೆ ಬೇಜ ಕಾಲೋನಿ ಕಟ್ಟಿದ್ದೀನಿ ಛತ್ತೇಸ್ವರ್ ಠಾಣೆಯಲ್ಲಿ ನೂರ ಮೂವತ್ತು ಮನೆ ನೂರ ನಲ್ವತ್ತು ಮನೆ ಕಟ್ಟಿದ್ದೀನಿ ಟಿಪ್ಪು ನಗರದಲ್ಲಿ ನೂರು ಮನೆಗೆ ಖರ್ಚು ಖರ್ಚಿದ್ದೀನಿ ವೆಂಕಿರಕೋಟೆ ಕಾಲೋನಿಯಲ್ಲಿ ಸುಮಾರು ಸುಮಾರು ಇಪ್ಪತ್ತೈದು ನೂರ ಮನೆ ಕಟ್ಟಿಸಿದ್ದೀನಿ ಎಲ್ಲ ಕಾಲೋನಿಗಳಲ್ಲೂ ಕರ್ತಿದ್ದೀನಿ ದಿನ ಸಂದರ್ಭದಲ್ಲಿ ನಾವು ಮಾಡ್ತೀವಿ ಕರ್ಸಿದ್ದೀವಿ ಗುರಾಮ ಕಾಲದಲ್ಲಿ ಕರ್ಸಿದ್ದೀವಿ ಈ ರೀತಿ ಎಲ್ಲಾ ಕಡೆ ನನ್ನ ಅವಧಿಯಲ್ಲಿ ನಾವು ಮಾಡಿದ್ದೀನಿ ಬಹುಶಃ ಅವರು ಆ ರೀತಿ ಏನಾದರೂ ಮಾಡಿ ಹೇಳ್ಬೋದು ಕೀರ್ತಿ ನಗರದಲ್ಲಿ ಮಾಡ್ತಿದ್ದೀನಿ ನಮ್ಮ ಬಣ್ಣ ಮೇಲೆ ಮಣ್ಣಿನ ಮಾಡಿ